ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ನಾನು ಆರಾಮದೀನಿ ನೋಡ್ರಿ. ಸೊ ಇವತ್ತಿಂದ ಏನಪ್ಪ ವಿಡಿಯೋ ಅಂತ ನೋಡಾಕತ್ತೀರೇನ್ರಿ? ಇವತ್ತು ನಮಗೆ ಮತ್ತೊಂದು ಶೇಂಗಾದ ಹೋಳಿಗೆ ಆಮೇಲೆ ಕರ್ಚಿಕಾಯಿ ಆರ್ಡ್ರ್ ಬಂದಿತ್ರಿ. ಸೊ ಅದನ್ನು ಯಾವ ರೀತಿ ಕಂಪ್ಲೀಟ್ ಮಾಡಿದೀವಿ ಅಂತ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡಾಕತ್ತಿರಲ್ಲ, ದಯವಿಟ್ಟು ಚಾನಲನ್ನು subscribe ಮಾಡಿ ಪೂರ್ತಿ ವಿಡಿಯೋಗಳನ್ನು ನೋಡ್ರಿ. ಅದೇ ರೀತಿ ಬೆಲ್ ಐಕಾನ್ನ ಒತ್ತಿರಿ. ಹಾಗೆ ಒತ್ತಿದಾಗ ಮಾತ್ರ ನಾನು ಹಾಕುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತಾವು. ಸೊ ಅದೇ ರೀತಿ ನನ್ನ ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿರಿ. ಸೊ ನಮಗೆ ಬಂದಿದ್ದು ಶೇಂಗಾದ ಹೋಳಿಗೆದು 5 ಕೆಜಿ ಆರ್ಡ್ರ್ ಬಂದಿತ್ತು ನೋಡ್ರಿ. ಅದೇ ರೀತಿ 2 ಕೆಜಿ ಅಷ್ಟು ನಮಗೆ ಕರ್ಚಿಕಾಯಿ ಆರ್ಡ್ರ್ ಬಂದಿತ್ತು ರೀ. ಸೊ ಅದನ್ನು ಭಾಳ ಚಂದಾಗ ನಾವು ಕಂಪ್ಲೀಟ್ ಮಾಡಿದ್ವಿ. ಯಾವ ರೀತಿ ಮಾಡಿದ್ದೀವಿ ಅಂತ ಡೀಟೇಲ್ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾದರೆ welcome back to my channel. So ನೀವೆಲ್ಲರೂ ಭಾಳ ಖುಷಿಲಿತ್ರ ನೋಡಾಕತ್ತೀರಿ ವಿಡಿಯೋನ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ ನೋಡ್ರಿ. ಸಪೋರ್ಟ್ ಕೂಡ ಭಾಳ ಸಿಗಾಕತ್ತೈತಿ. ಸೊ ಅದೇ ರೀತಿ ನಂದು ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜನ್ನು ನೋಡ್ಕೇಶಿಂದ ಭಾಳಷ್ಟು ಜನರು ಮನೆಗೆ ಬಂದು ಫುಡ್ಡನ್ನು ಕಲೆಕ್ಟ್ ಮಾಡಾಕತ್ತಾರ ಅದು. ಸೊ ತುಂಬಾ ಖುಷಿ ಆಗಾಕತ್ತೈತಿ. ಹೊಸ ವರ್ಷಕ್ಕೆ ಹೊಸ ಹುರುಪು ಬಂದಂಗೆ ಆಗ್ಬಿಟ್ಟೈತಿ ನೋಡ್ರಿ ನಮಗೆ. ಸೊ ನಾವಿಲ್ಲೇ ಮೊದಲ ಶೇಂಗಾನ ಚಲೋತ್ನಾಗೆ ಹುರಿದಿಟ್ಕೊಂಡಿದ್ವಿ. ಹುರಿದಿಟ್ಕೊಂಡಂತಹ ಶೇಂಗಾನ ಚಲೋತ್ನಾಗ ಅದನ್ನು ತಿಕ್ಕಿ ಕೇರಿ ನೀಟಾಗಿ ಸ್ವಚ್ಛ ಮಾಡಿ ಇಟ್ಕೊಂಡು ಕೇಶಿಂದ ಅದನ್ನು ನಾವು ಶೇರಿಂದ ಅಳತಿ ಮಾಡ್ಕೊಳಕತ್ತೀವಿ. ನಂತರ ನಾವಿಲ್ಲೇ ಮೈದಾ ಹಿಟ್ಟನ್ನು ಸಾನ್ಗಿ ಹಿಡಿದು ಚಲೋತ್ನಾಗಿ ಅದನ್ನು ಗಟ್ಟಿಯಾಗ ನಾದ್ಕೋತೀವಿ ರೀ ನಾವು. ಸೊ ನನ್ನ ಕಡೆ ಬರುವಂಥ ಹೆಲ್ಪರ್ಸ್ ಕೂಡ ತುಂಬಾ ಒಳ್ಳೆಯವರು. ಆಮೇಲೆ ತುಂಬಾ ಕಷ್ಟಪಟ್ಟು ಅವರು ಕೆಲಸ ಮಾಡಾಕತ್ತಾರ. ಭಾಳ ಖುಷಿ ಆಗಾಕತ್ತೈತಿ. ಸೊ ಒಂದಿನ ಸೂಟಿ ಮಾಡಿದ್ರೆ ಸಾಕು, ಇವತ್ತು ಯಾಕೆ ಮಾಡ್ತೀರಿ ಅಂತ ಬೈತಿರ್ತಾರೆ ನನಗೆ. ಸೊ ಅಷ್ಟು ಅವರು ನನಗೆ ಹೆಲ್ಪ್, ಅಷ್ಟು ಹೆಲ್ಪಿಂಗ್ ನೇಚರ್ ಐತಿ ಅವರಲ್ಲಿನೂ. ಆಮೇಲೆ ಬೆಳಗ್ಗೆ ಬೇಗನೆ ಬರ್ತಾರೆ ರೀ. ಆಮೇಲೆ ಸಂಜೆ ಮಠ ಇದ್ದು ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಎಲ್ಲರೂ. ಸೊ ಒಂಥರ ನನಗಂತೂ ಟೀಮ್ ಭಾರಿ ಒಳ್ಳೆ ಟೀಮ್ ಸಿಕ್ಕಂಗೆ ಆಗ್ಬಿಟ್ಟೈತೆ ನೋಡ್ರಿ. ಸೊ ಇಲ್ಲಿ ಮೊದಲ ಶೇಂಗಾನ ನಾವೇನು ಅಳತಿ ಮಾಡ್ಕೊಂಡಿದ್ವಲ್ರಿ, ಅದನ್ನು ಪುಡಿ ಮಾಡಾಕತ್ತಾರ ಇಲ್ಲಿ. ಸೊ ಹಿಟ್ಟು ಕೂಡ ಚಲೋತ್ನಾಗ ನೆನಿಬೇಕ್ರಿ ಅದನ್ನು ನಾದಿದ್ದು ಮೈದಾ ಹಿಟ್ಟು. ಸೊ ಅದಕ್ಕೆ ನಾವು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಿ ಸ್ವಲ್ಪ ಒಳ್ಳೆ ಎಣ್ಣೆಯನ್ನು ಹಾಕಿಸಿಂದ ಹಿಟ್ಟನ್ನು ನಾದ್ತೀವಿ. ಗಟ್ಟಿಯಾಗಿ ನಾದ್ಬೇಕ್ರಿ. ಸೊ ಅದು ಮಿನಿಮಮ್ ಒಂದು 4 ತಾಸು ಚಲೋತ್ನಾಗಿ ನೆನಿಬೇಕಾಗ್ತದ. ಅಂದಾಗ ಹೋಳ್ಗೆ ಸಾಫ್ಟಾಗಿ ಚಲೋತ್ನಾಗ ಬರ್ತಾವು. ನಂತರ ತಂದಂತಹ ಬೆಲ್ಲವನ್ನು ಇಲ್ಲೇ ಕುಟ್ಟಾಕತ್ತಾರ ಅಂಟಿ. ಅಂಟಿಗೆ ಅಂತೂ ವಯಸ್ಸಾದರೂ ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಅದಾರ ರೀ. ನಮ್ಮ ಮನೆಯೊಳಗೆ ನಾವು ಅಷ್ಟರು ಏನು ಕೆಲಸ ಮಾಡ್ತೀವಲ್ರಿ, ನಮ್ಮ ಎಲ್ಲರಿಗಿಂತ ಜಾಸ್ತಿ ಆ್ಯಕ್ಟಿವ್ ಅಂದ್ರೆ ಅಂಟಿನೇ ಇರ್ತಾರೆ. ಸೊ ಅವ್ರು ನೋಡಿ ನಮ್ಗೆ ಇನ್ನೂ ಮೋಟಿವೇಟ್ ಸಿಗುತ್ತೆ, ನಾವು ಇನ್ನೂ ಹೆಚ್ಚಿಗೆ ಕೆಲಸ ಮಾಡ್ಬೇಕಂಥೇಳಿ. ಹಾಗೆ ಉಳ್ಕಿದವರು ಕೂಡ ಭಾಳ ಚಲೋತ್ನಾಗಿ ಕೆಲಸ ಮಾಡ್ತಾರೆ ರೀ. ನೋಡ್ರಿ, ಈಗ ಆಲ್ರೆಡಿ ಶೇಂಗಾ ಪುಡಿ ಆಯ್ತು ರೀ ಈಗ.
ಸೊ ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿಯನ್ನು ಮಿಕ್ಸ್ ಮಾಡ್ತೀವಿ. ಅಂದ್ರೆ ಆ ಏಲಕ್ಕಿ ಹಾಕಿದಾಗ ಸೊ ಆ ವಾಸನೆ ಏನು ಬರ್ತೈತಲ್ರಿ, ತುಂಬಾ ಘಮ್ ಅಂತ ಬರ್ತೈತಿ. ಅದ್ರ ಸಂಬಂಧ ನಾವು ಏಲಕ್ಕಿಯನ್ನು ಮಿಕ್ಸ್ ಮಾಡ್ತೀವಿ. ನಂತರ ಇಲ್ಲಿ ಸಣ್ಣ ಮಾಡಿದಂತಹ ಶೇಂಗಾ ಪುಡಿ ಒಳಗೆ ಬೆಲ್ಲವನ್ನು ಈ ರೀತಿ ಮಿಕ್ಸ್ ಮಾಡ್ಕೋತೀವಿ ನಾವು. ಸೊ ಅಂದ್ರೆ ನೀವು ಎಷ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಅದನ್ನು ಇಡ್ತೀರಲ್ರಿ, 1 ಅವರ್ ಬಿಟ್ಟು ನೀವು ಆ ಉಂಡೆ ಕಟ್ಟಿದಾಗ ಅದು ಎಣ್ಣೆ ಬಿಡ್ತೈತಿ. ಆ ಎಣ್ಣೆ ಬಿಟ್ಟಾಗ ಮಾತ್ರ ಶೇಂಗಾದ ಹೋಳ್ಗೆ ಸೂಪರಾಗಿ ಬರ್ತೈತಿ ನೋಡ್ರಿ. ನಾವಿಲ್ಲೇ ಒಂದು ಸ್ವಲ್ಪ ಏಲಕ್ಕಿಯನ್ನು ಗ್ರೈಂಡರ್ಗೆ ಹಾಕೊಳಕತ್ತೀವಿ. ಸೊ ಅದಕ್ಕೊಂಚೂರು ಸಕ್ಕರೆಯನ್ನು ಹಾಕಿ ಮಿಕ್ಸ್ ಮಾಡಿ, ಸಕ್ಕರೆನ ಮಿಕ್ಸ್ ಮಾಡೋದ್ಲಿಂತ್ರ ಏಲಕ್ಕಿ ಪುಡಿ ಸಣ್ಣಗಾಗ್ತದ್ರಿ. ಅದಕ್ಕೋಸ್ಕರನ ಸ್ವಲ್ಪ ಸಕ್ಕರೆಯನ್ನು ಹಾಕಿ ನೀವು ಗ್ರೈಂಡರ್ಗೆ ಹಾಕೊಂಡಾಗ ಸೊ ನೈಸಾಗಿ ಪೌಡ್ರ್ ಆಗ್ತದದು.
ಇದು ಏಲಕ್ಕಿ.
ಎಕ್ಸ್ಪ್ರೆಷನ್ ಭಾರಿ.
ನೋಡು ಹೆಂಗ ಮಾಡ್ತತಿ. ಹಂಗ ನಮ್ಮ ಅತ್ತಿ ಹೇಳ್ಯಾರ, ಹಿಂಗ್ ಮಾಡಿದ್ರೆ ಯಾಲಕ್ಕಿ ಮಾತ್ರ ಹಿಂಗ ಹಂಗಾಗಿದ್ರೆ ಅದು ನೋಡಲ್ಲ.
ಸೊ ಎಕ್ಸ್ಪ್ರೆಷನ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿರಿ. ಸೊ ತುಂಬಾ ಖುಷಿಯಾಗಿ ಎಲ್ಲರೂ ಲವಲವಿಕೆಯಿಂದ ಕೆಲಸ ಮಾಡ್ತಾರೆ. ಸೊ ಟೈಮ್ ಹೆಂಗೆ ಹೋಗುತ್ತಂತನ ನಮಗೆ ಗೊತ್ತಾಗಲ್ಲ ನೋಡ್ರಿ. ಆಲ್ರೆಡಿ ಈ ಥರ ಉಂಡೆ ಕಟ್ಟಿಟ್ಬಿಟ್ಟಿವಿ ನಾವು. ಈ ಉಂಡಿಯನ್ನು ಇದೇ ಥರ ನೀವು ಒಂದು 2 ತಾಸು ಬಿಟ್ರೆ ಸಾಕ್ರಿ, ಅದು ಚಲೋತ್ನಾಗ ಎಣ್ಣೆ ಬಿಡ್ತೈತಿ. ಸೊ ಅವಾಗ ಉಂಡೆ ಸಾಫ್ಟ್ ಆಗ್ತಾವಲ್ರಿ, ಹೋಳ್ಗೆ ಇನ್ನೂ ಚೆನ್ನಾಗಿ ಬರ್ತಾವು. ಸೊ ನೋಡ್ರಿ, ಈ ರೀತಿ ಉಂಡೆ ಕಟ್ಟಾಕತ್ತಾರ. ಸೊ ಮೊದ್ಲಿಗೆ ಹಿಟ್ಟು ನಾದ್ಕೊಂಡು ಆಮೇಲೆ ಈ ಥರ ಉಂಡೆ ಎಲ್ಲ ನಾವು ರೆಡಿ ಮಾಡೋತ್ತಿಗೆನ ಹಿಟ್ಟು ಚಲೋತ್ನಾಗ ನೆನೆದು ಬಿಡ್ತದಲ್ರಿ. ಸೊ ಅದಾಗಿಂದ ನಾವು ಒಂದು ತಾಸಾಗಿಂದ ಶೇಂಗಾದ ಹೋಳ್ಗೆ ಮಾಡೋದಕ್ಕೆ ಚಾಲೂ ಮಾಡ್ತೀವಿ ಇಲ್ಲೇ. ನೋಡ್ರಿ, ಇದೇ ಥರ ಒಬ್ಬರು ಉಳ್ಳಿ ತುಂಬ್ತಾರ್ರಿ, ಈ ಥರ ಒಬ್ರು ಲಟ್ಸೋದು ಮಾಡ್ತೀವಿ, ಇನ್ನೊಬ್ಬರು ಎಲ್ಲ ಶೇಂಗಾದ ಹೋಳ್ಗೆಯನ್ನು ಬೇಯಿಸ್ಕೋತ ನಾವು ಕುಂದಿರ್ತೀವಿ. ಸೊ ಟೈಮ್ ಹೋಗಿದ್ದಾಗ ಗೊತ್ತಾಗಲ್ಲ ನೋಡ್ರಿ. ಎಷ್ಟು ಚೆನ್ನಾಗಿ ಎಲ್ಲರೂ ಕೂಡಿ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತೀವಿ. ಸೊ ಇಷ್ಟೆಲ್ಲ ಹೋಳಿಗೆಗಳನ್ನು ನಾವು ಒಂದು 3 ತಾಸಿನೊಳಗೆ ಮಾಡ್ಕೊಂಬಿಟ್ಟಿವಿ ನಾವು. ಸೊ ಸಂಜೆ ಅನ್ನೋತ್ತಿಗೆ ಅವ್ರ ಆರ್ಡ್ರ್ ಕಂಪ್ಲೀಟ್ ಆಗಿತ್ತು ರೀ. ನೋಡ್ರಿ, ಇಷ್ಟೆಲ್ಲ 3 ಕೆಜಿ ಹೋಳಿಗೆ ಒಳಗೆ ಇಷ್ಟೆಲ್ಲ ಹೋಳಿಗೆಗಳಾಗ್ಯಾವು. ಸೊ ನನ್ನ ಮಗ ಕೂಡ ಸೂಪರ್ ಆಗೈತೆ ಅಂತ ಹೇಳಿ ಸೈಡ್ ಬಂದು ಕುಂತು ಉಂಡೆ ತಿನ್ನೋದಕ್ಕೆ ಚಾಲೂ ಮಾಡ್ಕೊಂಬಿಟ್ಟ. ಸೊ ನಮ್ಮ ಮಮ್ಮಿ ಅಂತೂ ತುಂಬಾ ಹೆಲ್ಪ್ ಮಾಡ್ತಾರೆ ರೀ, ಖಾಲಿ ಕುಂದ್ರಂಗಿಲ್ಲ ಅವರು ಬೈ. ಸೊ ಮಾಡಿದಂಥ ಶೇಂಗಾ ಹೋಳಿಗೆ ಆರಿದ ಮೇಲೆ ಈ ಥರ ಒಂದು ಪುಟ್ಟಿ ಒಳಗಿಟ್ಟು ನಾವು ಅರ್ಬಿಯನ್ನು ಹೊಚ್ಚಿಬಿಡ್ತೀವಿ. ಯಾಕಂದ್ರೆ ಮುಚ್ಚಿಟ್ರೆ ಅದು ಸ್ವಲ್ಪ ಕೆಡುವಂಥ ಚಾನ್ಸಸ್ ಇರ್ತೈತೆ ರೀ. ಸೊ ಅದಕ್ಕೋಸ್ಕರ ತೆಳುವಾದಂತಹ ಒಂದು ಸ್ವಚ್ಛವಾದ ಬಟ್ಟೆನ ಹೊಚ್ಚಿಟ್ಬಿಟ್ರೆ ಸಾಕು, ಶೇಂಗಾದ ಹೋಳಿಗೆ ಫ್ರೆಶ್ ಆಗಿರ್ತಾವು. ಸೊ ಹೇಗಿವೆ ನಮ್ಮ ಶೇಂಗಾದ ಹೋಳಿಗೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸೊ ನಂತರ ನಾವು ಶೇಂಗಾ ಹೋಳಿಗೆ ಮುಗಿದ ಕೂಡಲೇನ ಕರ್ಚಿಕಾಯಿ ಮಾಡೋಕೆ ಚಾಲೂ ಮಾಡಿದ್ವಿ.
ಸೊ ನಾವು ಹೋಳಿಗೆಗೆ ಏನು ಹಿಟ್ಟು ನಾದಿದ್ವಿ ಅಲ್ರಿ, ಅದೇ ಹಿಟ್ಟನ್ನು ಕರ್ಚಿಕಾಯಿಗೂ ನಾವು ಯೂಸ್ ಮಾಡ್ಕೊಂಡ್ವಿ. ಸೊ ನಾವಿಲ್ಲಿ ಆಲ್ರೆಡಿ ಮೊದಲೇ ನಾನು ಇದನ್ನು ವೀಡಿಯೋ ಮಾಡೋದು ಆಗಲಿಲ್ಲ. ಸೊ ನಿಮಗೋಸ್ಕರ ನಾನು ಸಪ್ರೇಟಾಗಿ ಇನ್ನೊಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ ಇದರದ್ದು. ಸೊ ನಾವು ಪುಟಾಣಿ, ಶೇಂಗಾ, ಯಾಲಕ್ಕಿ ಎಲ್ಲವನ್ನು ಬೆಲ್ಲವನ್ನು ಮಿಕ್ಸ್ ಮಾಡಿ ಈ ಥರ ಪುಡಿಯನ್ನು ಮಾಡಿ ಕರ್ಚಿಕಾಯಿಯನ್ನು ಮಾಡ್ತೀವಿ ನೋಡ್ರಿ. ಸೊ ಕರ್ಚಿಕಾಯಿ ರುಚಿನೂ ಸೂಪರ್ ಆಗಿತ್ತು ರೀ. ಒಬ್ರು ಎಲೆ ಲಟ್ಟಿಸ್ತಾರ, ಒಬ್ರು ತುಂಬುದು, ಒಬ್ರು ಕರಿದು ಮಾಡಿ ನಾವು ಸಂಜೆ ಅನ್ನೋತ್ತಿಗೆನ ಶೇಂಗಾದ ಹೋಳಿಗೆ ಆಮೇಲೆ ಕರ್ಚಿಕಾಯಿ ಆರ್ಡ್ರನ್ನ ಕಂಪ್ಲೀಟ್ ಮಾಡಿದೇವೆ ರೀ. ಸೊ ಇವತ್ತಿಂದ ವಿಡಿಯೋ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡಾಕತ್ತಿರಲ್ಲ, ದಯವಿಟ್ಟು ಚಾನಲನ್ನು subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಆಮೇಲೆ ನಮ್ಮ ಕಡೆ ನಿಮಗೆ ಕ್ವಾಲಿಟಿ ಇರುವಂತಹ ರೊಟ್ಟಿಗಳು ಸಿಗ್ತಾವು. ಯಾವುದೇ ರೀತಿ ಅಕ್ಕಿಯನ್ನು ಮಿಕ್ಸ್ ಮಾಡದೇ ಇರುವಂತಹ ರೊಟ್ಟಿಗಳು ನಮ್ಮ ಕಡೆ ಸಿಗ್ತಾವು. ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಆಮೇಲೆ ಮೆಕ್ಕೆಜೋಳದ ರೊಟ್ಟಿ. ಸೊ ನೀವು ನಮಗೆ ಮೆಸೇಜ್ ಕೂಡ ಮಾಡ್ಬೋದು. ನೀವು ಇದ್ದಲ್ಲಿನ ನಾವು ಆರ್ಡ್ರನ್ನು ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಾಕತ್ತೀವಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.